ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣನ ಒಂದು ಒಲವನ್ನು ಸಂಪಾದಿಸಬೇಕು ಅಂದ್ಬಿಟ್ಟು ಸತ್ಯಭಾಮೆ ಹಾತೊರಿತಾ ಇರ್ತಾಳೆ. ಹಾಗಾಗಿ ದ್ವಾರಕೆಗೆ ಕೃಷ್ಣ ಹಿಂತಿರುಗಿ ಬಂದಾಗ ತನ್ನ ತಂದೆಯ ಒಂದು ಅಡೆತಡೆ ಇದ್ದರೂ ಕೂಡ ಅದನ್ನು ಕೇಳ್ದಂಗೆ, ಅಂದರೆ ತಂದೆ ನಿಷೇಧ ಮಾಡಿರ್ತಾನೆ ಯಾರೂ ಹೋಗ್ಕೂಡ್ದು ಅಂತ, ಆದರೂ ಅವನ ಮಾತನ್ನು ಕೇಳದೆ ಅವಳು ಸುಭದ್ರೆಯ ಸಖ್ಯವನ್ನು ಬೆಳೆಸಿ ಕೃಷ್ಣನನ್ನು ಎದುರುಗೊಳ್ಳೋಕೆ ಅಂತ ಹೋಗ್ತಾಳೆ. ಮನೆಗೆ ಬರ್ತಾಳೆ. ಅಲ್ಲಿ ನಡೆದದ್ದನ್ನೆಲ್ಲ ನೆನಪು ಮಾಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ತಂದೆಯಿಂದ ಅವಳಿಗೆ ಕರೆ ಬರುತ್ತೆ. ಇವಳಿಗೆ ಬಹಳ ಭಯ ಆಗತ್ತೆ, ಸತ್ತೇ ಹೋಗ್ಬಿಡ್ತೀನೇನೋ ಅನ್ನೋಷ್ಟು ಭಯ. ಏಕೆಂದರೆ ತಂದೆಯ ಎದುರುಗಡೆ ಹೋಗಿ ನಿಂತಾಗ ಆ ತಂದೆಯ ಸಿಟ್ಟು, ರೇಗಾಟ ಇವಳಿಗೆಲ್ಲ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂದರೆ ಸದಾ ಬತ್ತದ ಹಾಗೆ ಇರಬೇಕು, ದುಃಖದಿಂದ ಇರೋ ಹಾಗೆ ಕಾಣಬೇಕು ಅನ್ನೋದು ಅವಳಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಈ ಸತ್ರಾಜಿತ್ಗೆ ಸುಮಾರು ಒಂದು ಅರವತ್ತು ವರ್ಷ ಆಗಿರುತ್ತೆ. ಗಟ್ಟಿಮುಟ್ಟಾಗಿರ್ತಾನೆ, ಎತ್ತರವಾಗಿರ್ತಾನೆ. ಅವನು ತನ್ನ ಹರೆಯದಲ್ಲಿ ಬಹಳ ಬಲಶಾಲಿ ಆಗಿದ್ದ ಅಂತ ಕಾಣಿಸುತ್ತೆ. ಈಗ ಮಾಂಸಖಂಡಗಳು ಜೋಲು ಬಿದ್ದಿರುತ್ತವೆ, ಹೊಟ್ಟೆ ಡೊಳ್ಳಾಗಿರುತ್ತೆ. ಇದೆಲ್ಲ ಶ್ರೀಮಂತಿಕೆಯ ಬದುಕಿನ ಒಂದು ಫಲ ಇದು. ಅವನು ಬಹಳ ಗಂಭೀರವಾದ ವ್ಯಕ್ತಿಯಾಗಿರ್ತಾನೆ. ಗಡ್ಡವನ್ನು ಮಟ್ಟಸವಾಗಿ ಕತ್ತರಿಸಿರುತ್ತೆ, ಬೋಳು ಆಗ್ತಾ ಇರುತ್ತೆ ತಲೆ, ಮುಂದಿನ ಎರಡು ಹಲ್ಲು ಬಿದ್ದಿರುತ್ತೆ. ಆಗಾಗ ಗುರುಗುಟ್ತಾ ಇರ್ತಾನೆ. ಆಗ ಅವನ ಬಾಯಿ ವಿಕಾರವಾಗಿ ಕಾಣಿಸ್ತಾ ಇರುತ್ತೆ. ಆದರೆ ಅವನ ಆಡಂಬರದ ವೇಷಭೂಷಣಗಳಿಂದ ಮತ್ತು ಬಂಗಾರದ ಕಡಗಗಳು, ತೋಳುಬಂದಿಗಳು, ಉಂಗುರುಗಳಿಂದ ಅವನ ಶ್ರೀಮಂತಿಕೆ ಎದ್ದು ಕಾಣಿಸ್ತಿರುತ್ತೆ. ಅಗಲವಾದ ಬಂಗಾರದ ನಡುಕಟ್ಟು, ಅದರಲ್ಲಿ ವಜ್ರದ ಕೆತ್ತನೆ ಇರುತ್ತೆ. ಮೂರು ಎಳೆಯ ಚಿನ್ನದ ಸರ ಅವನ ಕುತ್ತಿಗೆನಲ್ಲಿರುತ್ತೆ. ಅದಕ್ಕೆ ಪದಕವಾಗಿ ಒಂದು ಮೊಟ್ಟೆಯ ಗಾತ್ರದ ಒಂದು ರತ್ನ ಇರುತ್ತೆ. ಅದೇನೇ ಸುಪ್ರಸಿದ್ಧವಾದ ಸ್ಯಮಂತಕಮಣಿ ಅನ್ನೋದು. ಅದರ ಬಣ್ಣ ಗುಲಾಬಿ ಬಣ್ಣ ಇರುತ್ತೆ. ಸೂರ್ಯ ಭಗವಾನನೇ ಅನುಗ್ರಹಿಸಿ ಕೊಟ್ಟಿದ್ದವನಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ನಂಬಿರ್ತಾರೆ. ಭಗವಂತ ಎಲ್ಲಿ ನೀಡಿದ್ನೋ ಅಲ್ಲಿ ಯಥಾವಿಧಿಯಾಗಿ ಅದನ್ನು ಪೂಜೆ ಮಾಡಿದ್ರೆ ಕೀಳಾದ ಲೋಹಗಳನ್ನು ಕೂಡ ಚಿನ್ನವಾಗಿ ಪರಿವರ್ತನೆ ಮಾಡೋ ಶಕ್ತಿ ಅದರದ್ದು ಅಂಥೇಳಿ ಜನ ಎಲ್ಲ ನಂಬಿರ್ತಾರೆ. ಅವಳ ತಂದೆ ಕೂಡ ಹಾಗೆ ಹೇಳ್ತಾ ಇರ್ತಾನೆ. ಅದೇ ಅವನ ಐಶ್ವರ್ಯದ ಆಧಾರ ಅನ್ನೋದು ಸತ್ಯಭಾಮೆಗೂ ಕೂಡ ಗೊತ್ತಿರುತ್ತೆ. ಅವನು ಸೂರ್ಯನ ಅನುಗ್ರಹ ಪಡೆದವನು ಅಂತ ಹೇಳ್ಬಿಟ್ಟು ಎಲ್ಲರೂ ನಂಬಿರ್ತಾರೆ. ಹಾಗಾಗಿಯೇ ಎಲ್ರಿಗೂ ಅವನನ್ನು ಕಂಡ್ರೆ ಒಂದು ರೀತಿಯ ಭಯ ಮತ್ತು ಭಕ್ತಿ ಇರುತ್ತೆ. ಇನ್ನು ನೆಲದ ಮೇಲೆ ಕರಡಿ ಚರ್ಮಗಳನ್ನು ಹಾಸಿರ್ತಾರೆ. ಅದರ ಮೇಲೆ ಒಂದು ಚಿನ್ನದ ಸಿಂಹಾಸನ ಇರುತ್ತೆ. ಅದರಲ್ಲಿ ಈ ಸತ್ರಾಜಿತ್ ಕೂತಿರ್ತಾನೆ. ಇಷ್ಟು ವಯಸ್ಸಾಗಿದ್ದರೂ ಕೂಡ ಕೋಲಿನ ಹಾಗೆ ನೆಟ್ಟಿಗೆನೇ ಕೂತಿರ್ತಾನೆ. ಸತ್ಯಭಾಮೆ ಬರ್ತಾ ಇರೋದನ್ನು ನೋಡ್ತಾನೆ. ಏನೋ ನಿರಾಕರಿಸುವಷ್ಟು ಜಂಬನ ಅವನಿಗೆ ಅಂತ ಹೇಳ್ಬಿಟ್ಟು ತುಟಿಗಳನ್ನು ತಿರುಗಿಸಿ ಗುರುಗುಟ್ತಾನೆ. ನನ್ನ ಮಗಳ ಕೈ ಹಿಡಿಯೋಕ್ಕೆ ಅವನ ಮಗ ಬಹಳ ಉನ್ನತ ವಂಶದವನು ಅಂತ ತಿಳ್ಕೊಂಡಿರ್ಬೇಕು ಅವನು ಅಂತ ಕೂಗ್ತಾನೆ. ಹೌದು ಅಪ್ಪ ಅಂತೇಳ್ಬಿಟ್ಟು ಭಾಮೆ ಹೇಳ್ತಾಳೆ. ಆಗ ಸಾರಿ ಹೌದು ಅಪ್ಪ ಅಂತ ಹೇಳೋದು ಅವನ ಮಗ ಭಂಗಕಾರ. ನಿನ್ನ ಮಾತು ಕೇಳಿ ಕೇಳಿ ನನಗೆ ಸಾಕಾಗೋಗಿದೆ ಅಂತ ಹೇಳಿಬಿಟ್ಟು ಈ ಸತ್ರಾಜಿತ್ ಏನು ಮಾಡ್ತಾನೆ, ತನ್ನ ಹಿರಿ ಮಗನಾದ ಭಂಗಕಾರನನ್ನು ಮತ್ತು ಕುಲಪುರೋಹಿತನನ್ನು ಕೂಡ ಹೋಗಿ ಇಲ್ಲಿಂದ ಅಂಥೇಳಿ ಕೈ ಸನ್ನೆ ಮಾಡ್ತಾನೆ. ಆಗ ಇವಳಿಗೆ ಅರ್ಥವಾಗುತ್ತೆ ಏನು ತೊಡಕು ಆಗಿರ್ಬೋದು ಅಲ್ಲಿ ಅಂತ. ಏಕೆಂದರೆ ಈ ಯಾದವರಿಗೆ ಗುರು ಗರ್ಗಾಚಾರ್ಯರು ಅಂತಿರ್ತಾರೆ. ಅವ್ರ ಜೊತೆಯಲ್ಲಿ ಈ ಸತ್ರಾಜಿತ್ ಮಾಡ್ತಿದ್ದಂತಹ ಯಜ್ಞದ ಋತ್ವಿಕಗಳು, ಬ್ರಾಹ್ಮಣರು ಎಲ್ಲರೂ ಕೃಷ್ಣ ಬಲರಾಮರ ಸ್ವಾಗತಕ್ಕೆ ಹೋಗಿರ್ತಾರೆ. ಹಾಗಾಗಿ ಯಜ್ಞ ಕಾರ್ಯ ಸ್ವಲ್ಪ ಹೊತ್ತು ನಿಂತಿರುತ್ತೆ. ಅವರು ಹಿಂತಿರುಗಿ ಬರೋ ಅಷ್ಟರೊಳಗೆ ಇವರಿಗೆ ಊಟಕ್ಕೂ ಕೂಡ ಸಮಯ ಆಗೋಗಿರುತ್ತೆ. ಹಾಗಾಗಿ ಅವಳ ತಂದೆಗೆ ಸಿಟ್ಟು ಬಂದಿರುತ್ತೆ. ತನ್ನ ಮಗನನ್ನು ಮತ್ತು ಯಜ್ಞವನ್ನು ನಡೆಸ್ಕೊಡ್ತೀವಿ ಅಂತ ಹೇಳಿದಂಥ ಕುಲ ಪುರೋಹಿತರನ್ನು ಕೂಡ ಅವನು ಬೈಕೊತ ಇರ್ತಾನೆ. ಅವರುಗಳು ಅತ್ತ ಹೋದ್ಮೇಲೆ ಕಣ್ಣನ್ನು ತಿರುಗಿಸ್ಕೊತ ಸತ್ಯಭಾಮೆ ಕಡೆಗೆ ನೋಡ್ತಾನೆ. ಅಂದರೆ ತನ್ನ ಸಿಟ್ಟಿನ ಭಾರವನ್ನು ತಿಳಿಸೋಕ್ಕೆ ಅವನ ರೂಢಿ ಅದು. ಸತ್ಯ ಸಾಷ್ಟಾಂಗ ನಮಸ್ಕಾರ ಮಾಡ್ತಾಳೆ, ಕಣ್ಣನ್ನು ಕೆಳಗೆ ಮಾಡ್ತಾಳೆ, ಕೆಳಗೆ ಮಾಡಿಕೊಂಡೆ ಅವನನ್ನು ನೋಡ್ತಾ ಇರ್ತಾಳೆ. ಆಮೇಲೆ ಕೈ ಜೋಡಿಸಿ ನಿಂತ್ಕೊತಾಳೆ. ಹತ್ರ ಬಾ ಅಂತ ಅಪ್ಪ ಹೇಳ್ತಾನೆ. ಇವಳು ವಿನಯದ ಆಡಂಬರದಿಂದ ಹಾಗೆ ಮಾಡ್ತಾಳೆ. ಕೂತ್ಕೋ ಅಂತ ಹೇಳ್ಬಿಟ್ಟು ಕರ್ಕಶ ಧ್ವನಿಯಲ್ಲಿ ಕೂಗ್ತಾನೆ. ಆಯಿತು ಅಪ್ಪಣೆ ಅಂತ ಹೇಳ್ಬಿಟ್ಟು ಕೆಳಗೆ ಕೂತ್ಕೊತಾಳೆ. ಅವನು ಮತ್ತೆ ತನ್ನ ಕಣ್ಣುಗಳನ್ನು ತಿರುಗಿಸ್ಕೊತ ಕಣ್ಣು ಅಲೆಗಳನ್ನು ತಿರುಗಿಸ್ಕೊತ ಹೇಳ್ತಾನೆ, ಎಲ್ಲಿ ಹೋಗಿದ್ದೆ ಅಂತ. ಅವಳು ಉತ್ತರ ಕೊಡೋದಿಲ್ಲ, ನೆಲವನ್ನೇ ನೋಡ್ತಾ ಇರ್ತಾಳೆ. ನಿಜ ಹೇಳು ಅಂತ ಹೇಳ್ಬಿಟ್ಟು ಮತ್ತೆ ತನ್ನ ತೊಡೆಯನ್ನು ತಟ್ಟುಕೊಳ್ತಾನೆ. ಅಂದರೆ ನಿನ್ನ ಅವಿವೇಕವನ್ನು ನಾನು ಸಹಿಸೋದಿಲ್ಲ ಅಂತ ಹೇಳೋದರ ಒಂದು ಸಂಜ್ಞೆ ಅದು. ವಸುದೇವನ ಸುಪುತ್ರಿ ಸುಭದ್ರೆ ತನ್ನ ಜೊತೆಗೆ ಬರೋಕ್ಕೆ ಅಂತ ಒತ್ತಾಯ ಮಾಡಿದ್ಲು ಅಂತ ಹೇಳ್ಬಿಟ್ಟು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದಾಳೆ ಅನ್ನೋ ಹಾಗೆ ಹೇಳ್ತಾಳೆ. ಆದರೆ ಅಲ್ಲಿ ನಡೆದಿದ್ದು ತಿರುಗು ಮುರುಗು ಅಂತ ಹೇಳ್ಬಿಟ್ಟು ಅವಳಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲಿಗೆ ಅಂತ ಮತ್ತೆ ತಂದೆ ಕೇಳ್ತಾನೆ. ಸ್ವಾಗತಕ್ಕೆ ಅಂತ ಇವಳು ವಿನಯದಿಂದ ಹೇಳ್ತಾಳೆ. ಸತ್ರಾಜಿತ್ ಕೋಪದ ಕಣ್ಣಿಂದ ದುರ್ಗುಟ್ಟು ನೋಡ್ತಾನೆ, ಸ್ವಲ್ಪ ಹೊತ್ತು ಸುಮ್ಮನಿರ್ತಾನೆ. ಸ್ವಾಗತಕ್ಕೆ ಹೋಗಿದ್ಯಾ ಅಂತಾನೆ. ಅವಳು ತಲೆ ಎತ್ತೋದಿಲ್ಲ, ಹೌದು ಅಂತ ತಲೆ ಅಲ್ಲಾಡಿಸ್ತಾಳೆ. ಏನು ಆ ಅಯೋಗ್ಯ ಸಾತ್ಯಕಿಯನ್ನು ನೋಡೋಕೆ ಹೋಗಿದ್ಯಾ ಅಂತಾನೆ. ಇವಳಿಗೆ ತುಂಬ ನಗು ಬರುತ್ತೆ, ಆದರೆ ನಗುವನ್ನು ತಡ್ಕೊಳ್ತಾಳೆ. ಸ್ವಾಗತಕ್ಕೆ ತಾನು ಹೋದ ಉದ್ದೇಶ ಅಪ್ಪಂಗೆ ಗೊತ್ತಾಗಿಲ್ವಲ್ಲ ಅಂತ ಅಂದ್ಕೊಂಡು ಇಲ್ಲ ಅಪ್ಪ ಅಂತಾಳೆ. ತಲೆ ಎತ್ತಿ ನೋಡು ನನ್ನ ಕಡೆ ಅಂತ ಸತ್ರಾಜಿತ್ ಅಪ್ಪಣೆ ಮಾಡ್ತಾನೆ. ಇವಳು ತಲೆ ಎತ್ತಿ ನೋಡ್ತಾಳೆ, ಕಣ್ಣಿಂದ ನಾಲ್ಕು ಹನಿ ಕಣ್ಣೀರನ್ನು ಕೂಡ ಸುರಿಸ್ತಾಳೆ. ನಿನಗೆ ಅವನು ಹುಚ್ಚು ಹಿಡಿದಿದ್ಯಾ ಅಂತೇಳಿ ಕೇಳ್ತಾನೆ. ಇವಳು ಒಂದು ಮಾತನ್ನು ಆಡೋದಿಲ್ಲ. ತಾನು ಸ್ವಾಗತಕ್ಕೆ ಯಾಕೆ ಹೋಗಿದ್ಲು ಅಂತ ಹೇಳಿಬಿಟ್ರೆ ತಂದೆಗೆ ಭ್ರಾಂತಿ ನಿರಸನ ಆಗತ್ತೆ ಅಂತ ಅವಳಿಗೆ ಗೊತ್ತಿರುತ್ತೆ. ಆಗ ಮತ್ತೆ ಸತ್ರಾಜಿತ್ ಕೋಪಗೊಂಡು ಹೇಳ್ತಾನೆ, ನೀನು ನಾಚಿಕೆಗೇಡಿ ಹುಡುಗಿ, ನೀನು ಎರಡು ವರ್ಷದ ಕೆಳಗೆ ಸಾತ್ಯಕಿಯನ್ನು ಅಪಹರಣ ಮಾಡಿದೆ, ಕಳ್ಳನ ಹಾಗೆ ನನ್ನ ಕುದುರೆ ರಥ ಸಾಮಗ್ರಿ ಎಲ್ಲವನ್ನು ಕದ್ದು ಅವನಿಗೆ ಕೊಟ್ಟೆ ಅಂತಾನೆ. ಆಗ ಸತ್ಯ ಬೇಡ್ಕೊಳ್ತಾಳೇನೋ ಅನ್ನೋ ಹಾಗೆ ತಂದೆ ಕಡೆ ನೋಡ್ತಾಳೆ, ಹೇಳ್ತಾಳೆ, ಅಪ್ಪ ನೀವು ಬಲರಾಮನ ಸಿಟ್ಟಿಗೆ ಗುರಿ ಆಗ್ತೀರಾ ಅಂತ ನಾನು ಹಾಗೆ ಮಾಡಿದೆ. ನೀವು ಸಾತ್ಯಕಿಯನ್ನು ಕೊಲ್ಲಿಸಿದ್ದೀರಾ ಅಂತ ಅವನಿಗೆ ಅನುಮಾನ ಬಂದಿತ್ತು. ಸಿಟ್ಟು ಬಂದರೆ ಅವನೆಷ್ಟು ಭಯಂಕರ, ಎಷ್ಟು ಉಗ್ರ ನಿಮಗೆ ಗೊತ್ತಲ್ಲ. ಹಾಗಾಗಿ ಉಗ್ರಸೇನ ರಾಜನ ಮುಂದೆ ಸಾತ್ಯಕಿಯನ್ನು ತಂದು ನಿಲ್ಲಿಸಬೇಕಿತ್ತು ನಾನು. ಜೊತೆಗೆ ನಿಮ್ಮ ಮೇಲೆ ಅಪವಾದ ಬರದೇ ಇರೋ ಹಾಗೆ ತಡಿಬೇಕಾಗಿತ್ತು. ಹಾಗಾಗಿ ನಾನು ಅದು ಮಾಡಿದೆ ಅಂತ ಹೇಳ್ತಾಳೆ. ಸತ್ರಾಜಿತ್ ಇದನ್ನೆಲ್ಲ ಒಪ್ಕೊಳ್ತಾನೆ. ನಿಜ, ಒಂದು ಅಚಾತುರ್ಯದ ಪ್ರಸಂಗವನ್ನು ನೀನು ತಪ್ಪಿಸಿದ್ಯಾ, ಆದರೆ ಆ ಪ್ರಸಂಗದ ತರುವಾಯ ನಿನಗೆ ನಾನು ಏನು ಹೇಳಿದ್ದೆ, ಸ್ವಲ್ಪ ಗಂಭೀರವಾಗಿರು, ನಿನ್ನ ಮನಸ್ಸಿಗೆ ಬಂದ ಹಾಗೆ ಎಲ್ಲ ಹುಡುಗರ ಜೊತೆ ವ್ಯವಹಾರ ಮಾಡಬೇಡ, ನನ್ನ ಮಗಳಾಗಿ ನೀನು ಇಂತಹ ವಿಚಾರಗಳಲ್ಲಿ ಇಂಥ ಪ್ರಸಂಗಗಳಲ್ಲಿ ಸಿಕ್ಕಾಕ್ಕೋಬಾರ್ದು ಅಂತ ತಂದೆ ಹೇಳ್ತಾನೆ. ಆಗಲಿ ಅಪ್ಪ ಅಂತ ಮತ್ತೆ ಒಂಥರ ವಿನಯದಿಂದ ಸತ್ಯ ಹೇಳ್ತಾಳೆ. ಆಗ ತಂದೆ ಹೇಳ್ತಾನೆ, ಆಗಲಿ, ಪ್ರತಿಯೊಂದು ಸಲಿನೂ ಆಗಲಿ ಅಪ್ಪ ಆಗಲಿ ಅಪ್ಪ ಅಂತ ಹೇಳ್ತೀಯ, ಆದರೆ ನೀನು ಹೇಳಿದ ಹಾಗೆ ನಡ್ಕೊಳ್ಳೋದಿಲ್ಲ. ಸಾತ್ಯಕಿ ಜೊತೆ ಮದುವೆ ವಿಷಯವನ್ನು ನನ್ನ ಕೈಗೆ ಪೂರ್ತಿ ಬಿಡ್ತೀನಿ ಅಂತಲ್ವ ನೀನು ಹೇಳಿದ್ದು ಅಂತಾನೆ. ಹೌದು ಅಪ್ಪ ಅಂತಾಳೆ. ನಿನಗೆ ಆತ್ಮಗೌರವನೇ ಇಲ್ವಾ ನಿನಗೆ? ಆ ಮುದಿ ಸತ್ಯಕ ಏನು ಮಾಡ್ದ, ನಮ್ಮ ಇಡೀ ಕುಟುಂಬವನ್ನು ಅಪಮಾನಗೊಳಿಸ್ದ. ಅವನ ಮಗನಿಗೆ ನಿನ್ನನ್ನು ಪ್ರಸ್ತಾಪ ಮಾಡಿದ್ರೆ ಒಪ್ಕೊಂಡ್ಲೇ ಇಲ್ಲ, ಅವಮಾನ ಮಾಡ್ದ ನನಗೆ ಅಂಥೇಳಿ ತಂದೆ ಗುರುಗುಡ್ತಾನೆ. ಆಗ ಮತ್ತು ಆ ತಂದೆ ಹೇಳ್ತಾನೆ, ಆಗ ಅವನು ನನಗೆ ಅವಮಾನ ಮಾಡ್ದ, ಈಗ ನೀನು ಮಾಡ್ತಾ ಇದೀಯಾ, ಮತ್ತೆ ಮತ್ತೆ ಅವಮಾನ ಮಾಡ್ತಾ ಇದೀಯಾ ನೀನು, ಅವನನ್ನು ನೋಡೋಕ್ಕೆ ಯಾಕೆ ಹೋಗಿದ್ದೆ, ಅವನಿಗೇನು ನೀನು ಸ್ವಾಗತ ಕೋರೋದು ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಮಗಳ ಕೆನ್ನೆಗೆ ಒಂದು ಏಟು ಕೊಡ್ತಾನೆ. ಆಗ ಸತ್ಯಭಾಮೆಗೆ ಧಾರಾಳವಾಗಿ ಅಳು ಬರುತ್ತೆ, ಕಣ್ಣೀರು ಕೂಡಿ ಹರಿಯುತ್ತೆ. ತನ್ನ ಒಂದು ಸೀರೆ ಸೆರಗಿನಿಂದ ಮುಖವನ್ನು ಮುಚ್ಚಿಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಕನಿಕರ ಹುಟ್ಟೋ ಹುಟ್ಟೋ ಹಾಗೆ ಅಳ್ತಾಳೆ. ಯಾವಾಗ ಬೇಕಾದರೂ ಬಿಕ್ಕಿ ಬಿಕ್ಕಿ ಅಳೋ ಕಲೆ ಅವಳಿಗೆ ಗೊತ್ತಿರುತ್ತೆ. ತಂದೆಯನ್ನು ಸೋಲ್ಸೋಕ್ಕೆ ಅದೇ ಅವಳ ಉಪಾಯವಾಗಿರುತ್ತೆ. ಏಕೆಂದರೆ ತಾಯಿ ಇಲ್ಲದೆ ಇರೋ ಹುಡುಗಿ ಅಂತ ಹೇಳಿಬಿಟ್ಟು ತಂದೆ ಅವಳು ಅತ್ತಾಗೆಲ್ಲ ತುಂಬ ಕನಿಕರವನ್ನು ತೋರಿಸ್ತಾ ಇರ್ತಾನೆ. ಆ ಸಮಯಕ್ಕೆ ಅಲ್ಲಿಗೆ ಉರಿ ಬರುತ್ತೆ. ಉರಿ ಅಂದರೆ ಆ ಬೆಕ್ಕು ಊರ್ವಶಿ. ಅದು ಈ ಸತ್ಯ ಹಿಂದೆಯೇ ಬಂದಿರುತ್ತೆ. ಅವಳಿಗೆ ಈಗ ಸೈರಣೆ ತಪ್ಪೋಗಿರುತ್ತೆ, ಏಕೆಂದರೆ ಹೊಟ್ಟೆ ಹಸಿವಾಗಿರುತ್ತೆ. ಯಜಮಾನಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಳೆ, ಇನ್ನು ತಾನು ಬರಲೇಬೇಕು ಅಂತ ಅದಕ್ಕೆ ಅನಿಸುತ್ತೆ. ನಾಲ್ಕು ಕಾಲಿನಿಂದ ಮೆತ್ತಗೆ ಬಂದು ಗಂಭೀರವಾಗಿ ಆ ಮನೆ ಯಜಮಾನನ ಕಡೆ ಕಣ್ಣೆತ್ತಿ ಕೂಡ ನೋಡದೆ ನೆಟ್ಟಿಗೆ ತನ್ನ ಯಜಮಾನಿ ಹತ್ರ ಬರುತ್ತೆ. ಕಮಾನನ ಹಾಗೆ ಬೆನ್ನನ್ನು ಬಾಗಿಸಿ ನಿಂತ್ಕೊಂಡು ಸತ್ರಾಜಿತನ ಕಡೆ ತನ್ನ ಬಾಲವನ್ನು ನಿಗರಿಸಿ ತೋರಿಸಿ ಮ್ಯಾವ್ ಅಂತ ಕೂಗ್ಕೊಳ್ಳುತ್ತೆ. ಊರ್ವಶಿಯ ಈ ನಡತೆಯನ್ನು ನೋಡಿ ಸತ್ಯಭಾಮೆಗೆ ನಗು ಬರುತ್ತೆ, ಆದರೆ ನಗೋ ಹಾಗಿಲ್ಲ ತಂದೆ ಮುಂದೆ. ಆಗ ತಂದೆ ಸಿಟ್ಟಿನಿಂದ ಕುದೀತಿರ್ತಾನೆ. ಸತ್ಯ, ಎಷ್ಟು ಸಲ ಹೇಳಬೇಕು ನಿನಗೆ, ಈ ದರಿದ್ರ ಬೆಕ್ಕನ್ನು ಮನೆ ಬಿಟ್ಟು ಓಡಿಸು ಅಂತೇಳಿ ಹೇಳ್ತಾನೆ. ಅಂದರೆ ಮಗಳ ಮೇಲಿಂದ ಸಿಟ್ಟು ಅವನಿಗೆ ಆ ಬೆಕ್ಕಿನ ಮೇಲೆ ಹರಿಯುತ್ತೆ. ಏನು ಮಾಡಲಿ ಅಪ್ಪ, ನೀವು ಹೇಳಿದಾಗೆಲ್ಲ ನಾನು ನಿಮ್ಮಣ ಅಪ್ಪಣೆಯ ಹಾಗೆ ಮಾಡಿದೆ. ಇದು ಒಂದು ನಾಚಿಕೆ ಇಲ್ಲದೆ ಇರೋ ಜೀವ, ಇದು ಮನೆಯಿಂದ ಹೊರಗೆ ಅಟ್ಟು ಬಿಟ್ಟಾಗೆಲ್ಲ ಹೊರಗಡೆ ಇಡೀ ಊರಲ್ಲಿ ಸುತ್ತಾಡುತ್ತೆ, ಯಾವ್ಯಾವುದೋ ಬೆಕ್ಕುಗಳ ಜೊತೆ ಸೇರಿಕೊಳ್ಳುತ್ತೆ, ಒಳ್ಳೆ ಮಧ್ಯರಾತ್ರಿ ಹಿಂದಕ್ಕೆ ಬರುತ್ತೆ ಹೊಲಸು ಹೊಲಸಾಗಿ. ಆಗ ನಾನು ಅದನ್ನು ಚೊಕ್ಕಟವಾಗಿ ತೊಳಿಬೇಕು, ತು ತುಂಬ ಕೆಟ್ಟ ಬೆಕ್ಕಿದು ಅಂತ ಹೇಳಿಬಿಟ್ಟು ಆ ಬೆಕ್ಕನ್ನು ಎತ್ಕೊಂಡು ತನ್ನ ತೋಳುಗಳಲ್ಲಿ ಮುದ್ದಿನಿಂದ ಮಲಗಿಸ್ಕೊತಾಳೆ. ಆಗ ಸತ್ರಾಜಿತ್ ಹೇಳ್ತಾನೆ, ಹಾಗಾದರೆ ಇದನ್ನು ಆ ಕಡಲಿನಲ್ಲಿ ಮುಳುಗಿಸ್ಬಿಡು ಅಂತ. ಆಗ ಮತ್ತೆ ಮಗಳು ಹೇಳ್ತಾಳೆ, ಅಪ್ಪ ಹಾಗೆ ಮಾತ್ರ ಹೇಳಬೇಡಿ ಅಪ್ಪ, ಊರಿ ಭಾಳ ಒಳ್ಳೆ ಬೆಕ್ಕು, ನನ್ನನ್ನು ಕಂಡ್ರೆ ಅದಕ್ಕೆ ಬಲು ಇಷ್ಟ, ನಿಮ್ಮ ಕಂಡ್ರೂ ಅದಕ್ಕೆ ತುಂಬ ಇಷ್ಟ, ಆದರೆ ಸ್ವಲ್ಪ ಕೋಪ ಅಷ್ಟೇ ಅದಕ್ಕೆ, ಅದನ್ನು ನಾನು ಹೇಗೆ ಮುಳುಗಿಸ್ಲಿ ಅಂತಾಳೆ. ಆಗ ಸತ್ರಾಜಿತನಿಗೆ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ತಾನೇ ಈ ಬೆಕ್ಕನ್ನು ಎತ್ತಿ ಹೊರಗಡೆ ಬಿಸಾಕಿದ್ರೆ ಹೇಗಿರುತ್ತೆ ಅಂದ್ಕೊಳ್ತಾನೆ. ಅಥವಾ ಅದನ್ನು ಮರೆತುಬಿಟ್ಟು ಮಗಳ ಸಂಗಡ ಇಷ್ಟೊತ್ತು ಮಾತಾಡ್ತಿದ್ನಲ್ಲ ಆ ಮಾತನ್ನು ಮುಂದುವರ್ಸೋದ ಅಂತಲೂ ಯೋಚನೆ ಬರುತ್ತೆ. ನೋಡು, ನನ್ನ ಕಣ್ಣೆದುರಿಗೆ ಅದು ಇರೋದು ಬೇಡ, ಇವಾಗ ಅದನ್ನು ತೊಲಗಿಸು ಅಂತ ತಂದೆ ಹೇಳ್ತಾನೆ. ತಕ್ಷಣ ಇವಳು ವಿಧೇಯತೆಯಿಂದ ಬಾಗಿಲ ಹತ್ರಕ್ಕೆ ಹೋಗ್ಬಿಟ್ಟು ಬೆಕ್ಕನ್ನು ಹೊರಗಡೆ ಬಿಟ್ಟು ಬರ್ತಾಳೆ. ಅವಳು ಅಂದ್ಕೊಂಡಿದ್ದು ಸರಿಯಾಗಿರುತ್ತೆ. ಅಂದರೆ ಅವಳು ಹಿಂತಿರುಗಿ ಬರೋಷ್ಟೊತ್ತಿಗೆ ತಂದೆ ಮೃದುವಾಗಿರ್ತಾನೆ ಸ್ವಲ್ಪ. ಹೇಳ್ತಾನೆ, ನೋಡು ಸತ್ಯ, ಇದೇ ಕೊನೆ ಸಲ ನಾನು ಹೇಳ್ತಾ ಇರೋದು ಅಂತ ಹೇಳ್ಬಿಟ್ಟು ಆ ಸಾತ್ವಿಕಿಯ ಬಗ್ಗೆ ನನ್ನ ಯೋಜನೆಗಳ ಮಧ್ಯೆ ನೀನು ಕೈ ಹಾಕಿದ್ರೆ ನಾನು ನಿನಗೆ ಚಾಟಿನಿಂದ ಹೊಡಿತೀನಿ ಅಂತೇಳಿ ಹೇಳ್ತಾನೆ. ಆಗ ಗಂಭೀರವಾದ ಧ್ವನಿಯಲ್ಲಿ ಸತ್ಯ ಹೇಳ್ತಾಳೆ, ಅಪ್ಪ ಮಾತು ಕೊಡ್ತೀನಪ್ಪ, ಸಾತ್ಯಕಿಯನ್ನು ಗಂಡಾಗಿ ಒಲಿಸ್ಕೊಳ್ಳೋಕ್ಕೆ ನಾನು ಏನೂ ಮಾಡೋದಿಲ್ಲ, ನೀವು ಹೇಳಿದಾಗ ಕೇಳ್ತೀನಿ ಅಂತ ಹೇಳಿಬಿಟ್ಟು. ಆಗ ತಂದೆ ಹೇಳ್ತಾನೆ, ನೋಡು ಅವನೊಬ್ಬ ದೊಡ್ಡ ಗರ್ವಿ, ಆ ಸತ್ಯಕನನ್ನು ಒಪ್ಪಿಸೋದು ನನ್ನ ಕೆಲಸ, ನನ್ನ ರೀತಿಯಲ್ಲಿ ನಾನು ಕೆಲಸ ಮಾಡ್ತೀನಿ, ನೀನು ಮಧ್ಯೆ ಬರಬೇಡ ಅಂಥೇಳಿ. ಇವಳು ಸಂತೋಷದಿಂದ ಶಪಥ ಮಾಡ್ತಾಳೆ. ಅವಳ ತಂದೆ ಏನೇ ಮಾಡಿದ್ರೂ ಅದನ್ನು ಮುಂದುವರ್ಸೋಕ್ಕೆ ಸಾತ್ಯಕಿಗೆ ಕಿಂಚಿತ್ತೂ ಅವಕಾಶ ಇಲ್ಲ ಅಂತ ಅವಳಿಗೆ ಗೊತ್ತಿರುತ್ತೆ. ತನ್ನ ನಡವಳಿಕೆಯನ್ನು ನೋಡಿಕೊಂಡು ಅವಳಿಗೆ ನಗು ಬರ್ತಾ ಇರುತ್ತೆ. ಹೇಗಿದ್ರೂ ಆ ಮುದಿ ಸತ್ಯಕ ಈ ಪ್ರಸ್ತಾಪಕ್ಕೆ ಒಪ್ಪೋದಿಲ್ಲ. ಜೊತೆಗೆ ಸಾತ್ಯಕಿ ಕೂಡ ಸ್ವಯಂ ಶಪಥ ಮಾಡಿದ್ದಾನೆ ಕೃಷ್ಣನನ್ನು ಅವಳ ಮನ ಒಲಿಸೋ ಹಾಗೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಇದೆಲ್ಲ ತಂದೆಗೆ ಗೊತ್ತಿಲ್ಲ. ಹಾಗಾಗಿ ಅವಳು ತುಂಬ ನಿರಾಳವಾಗಿ ಇರ್ತಾಳೆ. ತಲೆ ಬಾಗಿಸ್ಕೊಂಡು ಸತ್ಯ ಈ ಮಾತು ಕೊಟ್ಟಾಗ ಸತ್ರಾಜಿತನ ಮುಖದಲ್ಲಿ ಒಂದು ಮುಗುಳ್ನಗೆ ಛಾಯೆ ಬರುತ್ತೆ. ಏಕೆಂದರೆ ಈ ತಾಯಿ ಇಲ್ಲದೆ ಇರೋ ತಬ್ಲಿ ಮಗುವನ್ನು ಎಳೆ ಮಗು ಆಗ ಆದಾಗಿಂದಲೂ ಕೂಡ ತನ್ನದೇ ಒಂದು ರೀತಿಯಲ್ಲಿ ಪ್ರೀತಿಸಿರ್ತಾನೆ. ಅವಳ ಮೇಲೆ ಬಹಳ ಹೊತ್ತು ಸಿಟ್ಟಾಗಿರೋಕ್ಕೆ ಅವನಿಗೆ ಸಾಧ್ಯ ಆಗ್ತಾ ಇರೋದಿಲ್ಲ. ಆಗ ಅವನ ಮನಸ್ಸು ಬದಲಾಗುತ್ತೆ. ಮತ್ತೆ ಹೇಳ್ತಾನೆ, ನೋಡು, ಈ ಯಾದವ ಪ್ರಮುಖರಿಗೆ ಬಹಳ ಗರ್ವ ಜಾಸ್ತಿ, ನಾವು ಅವರ ಆಶ್ರಿತರು ಅನ್ನೋ ಹಾಗೆ ನಡ್ಕೊಳ್ತಾರೆ, ನೀನು ಚಿಂತೆ ಮಾಡಬೇಡ, ನಾನು ಅವ್ರ ಜಂಬವನ್ನು ಮುರಿತೀನಿ, ನೀನು ಆದಷ್ಟು ಬೇಗ ಸಾತ್ಯಕಿಯ ಕೈಯನ್ನು ಹಿಡಿಯೋ ಹಾಗೆ ಮಾಡ್ತೀನಿ ಅಂತ ತಂದೆ ಹೇಳ್ತಾನೆ. ಜೊತೆಗೆ ಹೋಗು, ಇನ್ನು ನಿನ್ನ ತಾಯಂದರು ನಿನಗೋಸ್ಕರ ಕಾಯ್ತಾ ಇದ್ದಾರೆ ಅಂತೇಳಿ ಹೇಳ್ತಾನೆ. ಮಗಳನ್ನು ದಾರಿಗೆ ತರೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ ಅಂತ ಅವನು ಸಂತೋಷವಾಗಿರ್ತಾನೆ. ಇವಳು ಎದ್ದು ಹೇಳ್ತಾಳೆ. ತಂದೆ ನಕ್ಕದ್ ನೋಡ್ತಾಳೆ. ಕೃಷ್ಣನನ್ನು ಗೆಲ್ಲೋ ತನ್ನ ಯೋಜನೆಯಲ್ಲಿ ಒಂದು ಆಟವನ್ನು ಕೂಡ ಆಡೋಣ ಅಂತ ಅವಳಿಗನ್ಸುತ್ತೆ. ಮತ್ತೆ ಹೇಳ್ತಾಳೆ, ಅಪ್ಪ ವಾಸುದೇವ ಏನು ಹೇಳ್ದ ಗೊತ್ತಾ ಅಂತ ಮೆಲುದನಿಯಲ್ಲಿ ಹೇಳ್ತಾಳೆ. ವಾಸುದೇವ? ಯಾವ ವಾಸುದೇವ? ಕೃಷ್ಣ ವಾಸುದೇವನೋ ಬಲರಾಮ ವಾಸುದೇವನೋ ಅಂತ ತಂದೆ ಕೇಳ್ತಾನೆ. ಕೃಷ್ಣ ವಾಸುದೇವ ಅಂತ ಹೇಳೋಷ್ಟರಲ್ಲಿ ಸತ್ಯಭಾಮೆಗೆ ಸಾಕು ಸಾಕಾಗೋಗುತ್ತೆ. ತುಂಬ ಆ ಹೆಸರು ಹೇಳೋದಕ್ಕೆ ಅವಳಿಗೇನೆ ಒಂದು ರೀತಿಯ ನಾಚಿಕೆ ಆಗ್ತಾ ಇರುತ್ತೆ. ಆದರೆ ಸತ್ರಾಜಿತ್ ಬೇಸರದಿಂದ ಹೇಳ್ತಾನೆ, ಅವನೊಬ್ಬ ಶುದ್ಧ ಮೋಸಗಾರ, ದೇವರಂತೆ ದೇವರು, ನಾನು ಎಲ್ಲ ಬಯಲು ಮಾಡ್ತೀನಿ ಅಂತ ತಂದೆ ಹೇಳ್ತಾನೆ. ಅಪ್ಪ, ಅವನು ನಿನಗೆ ಗೆಳೆಯ ಆಗಬೇಕಂತೆ ಅಂತಾಳೆ. ಗೆಳೆಯ ಆದ್ರೇನು ಬಿಟ್ರೇನು, ನನಗೇನು ಅವನ ಚಿಂತೆ ಇಲ್ಲ, ಅದರ ಪರ್ವೆ ನಮಗೆ ಬೇಡವೇ ಬೇಡ. ಅದು ಸರಿ, ನಿನಗೆ ಹೇಗೆ ಗೊತ್ತಾಯ್ತದು ಅಂತ ತಂದೆ ಕೇಳ್ತಾನೆ. ಅವನೇ ಹೇಳ್ದ ಅಪ್ಪ, ನಾನು ಯಾರು ಅಂತ ಸುಭದ್ರೆನ ಕೇಳ್ದ, ಆಮೇಲೆ ಅವಳು ನಿನ್ನ ಮಗಳು ಅಂತ ಹೇಳಿದ್ದಕ್ಕೆ ಒಂದು ದಿವಸ ನಿಮ್ಮ ಮನೆಗೆ ಬರ್ತೀನಿ, ನಿಮ್ಮ ತಂದೆ ಸತ್ರಾಜಿತ್ಗೆ ಪ್ರಣಾಮ ಮಾಡ್ತೀನಿ ಅಂತ ಹೇಳ್ದ ಅಂತ ಸತ್ಯಭಾಮ ಹೇಳ್ತಾಳೆ. ಆಗ ತಿರಸ್ಕಾರದಿಂದ ಸತ್ರಾಜಿತ್ ಹೇಳ್ತಾನೆ, ಅವನು ಹೇಳಿದ ಮಾತು ಒಂದು ನಂಬಬೇಡ ನೀನು, ಅವನು ಮಾತು ಬಹಳ ಸವಿಯಾಗಿ ಆಡ್ತಾನೆ, ಆದರೆ ಅವನ ಮನಸ್ಸಲ್ಲಿ ಬರೀ ವಿಷ ತುಂಬಿದೆ, ಯಾದವರನ್ನೆಲ್ಲ ಹಾಳು ಮಾಡಿಬಿಟ್ಟ ಅವನು, ಅವನನ್ನು ನಾಯಕ ಅಂತ ಒಪ್ಪಿಕೊಂಡ ಮೇಲೆ ಅವರನ್ನು ಕೊನೆ ಇಲ್ಲದ ಕಷ್ಟಕ್ಕೆ ಸಿಗಿಸ್ಬಿಟ್ಟಿದ್ದಾನೆ. ಈಗ ನಾನು ಅವನಿಗೆ ಸರಿಯಾದ ರೀತಿಯಲ್ಲಿ ಒಂದು ಶಾಸ್ತಿಯನ್ನು ಮಾಡ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ಸತ್ಯ ಹೇಳ್ತಾಳೆ, ಅಪ್ಪ, ಅವನು ಆ ದುಷ್ಟ ಕಂಸನನ್ನು ಕೊಲ್ಲದೇ ಇದ್ದಿದ್ದರೆ ನಾವು ಮಧುರೆಗೆ ಹಿಂತಿರುಗಿ ಬರೋಕ್ಕೆ ಆಗ್ತಾನೇ ಇರಲಿಲ್ಲ ಅಲ್ವಾ? ಆ ಜರಾಸಂಧನ ಕೋಪವನ್ನು ಕೂಡ ನಾವು ತಪ್ಪಿಸ್ಕೊಂಡಿದ್ದು ಕೃಷ್ಣಯಿಂದಲೇ ಅಲ್ವಾ ಅಂತಾಳೆ. ಅಂದರೆ ಈ ಕಂಸನ ಒಂದು ಆಳ್ವಿಕೆಯಿಂದ ಬೇಸರಗೊಂಡು ಎಷ್ಟೋ ಜನ ಯಾದವರು ಮಧುರೆಯನ್ನು ಬಿಟ್ಟು ಹೊರಟೋಗಿರ್ತಾರೆ. ಅವರಲ್ಲಿ ಈ ಸತ್ರಾಜಿತ್ ಕೂಡ ಒಬ್ಬ. ಕಂಸನನ್ನು ಕೃಷ್ಣ ಕೊಂದ ಮೇಲೆ ಮಧುರೆ ನಿರಾತಂಕವಾಗಿದೆ ಅಂತ ಹೇಳಿಬಿಟ್ಟು ಆ ಯಾದವರೆಲ್ಲ ಹಿಂತಿರುಗಿ ಬಂದಿರ್ತಾರೆ. ಹಿಂತಿರುಗಿ ಬಂದಿದ್ದರೂ ಕೂಡ ಕೃಷ್ಣನ ಬಗ್ಗೆ ಈ ಸತ್ರಾಜಿತ್ಗೆ ಒಂದು ರೀತಿಯ ಅಸಡ್ಡೆ ಇರುತ್ತೆ. ಹಾಗಾಗಿ ಅವನು ಮಗಳ ಮಾತನ್ನು ಮಾತಿಗೆ ಅಷ್ಟೊಂದು ಗಮನ ಕೊಡದೆ ಕೃಷ್ಣ ಕೆಟ್ಟವನು ಅನ್ನೋ ಹಾಗೇನೆ ಅವನು ತಿಳ್ಕೊಂಡಿರ್ತಾನೆ. ಸರಿ, ತಂದೆ ಹೇಳ್ತಾನೆ, ನೋಡು, ಇದೆಲ್ಲ ಶುದ್ಧ ಮೂರ್ಖತನ, ಅವನನ್ನು ನೀನು ನಂಬೇಡ. ತನ್ನ ಕುಟುಂಬವನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ಅವನು ಕಂಸನನ್ನು ಕೊಂದ, ಜರಾಸಂಧನಿಗೆ ತನ್ನನ್ನು ಹಿಡಿದುಕೊಡೋದನ್ನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನಮ್ಮನ್ನೆಲ್ಲ ಈ ಕಾಡಿಗೆ ಕರ್ಕೊಂಡು ಬಂದ. ಜರಾಸಂಧನ ಕೈಗೆ ತಾನೇ ಹೋಗಿ ಅವನು ಸಿಕ್ಕಿಬಿದ್ದುಬಿಟ್ಟಿದ್ರೆ ನಾವೆಲ್ಲ ನಮ್ಮ ಮಧುರೆಯಲ್ಲಿ ಸುಖವಾಗಿರ್ಬೋದಾಗಿತ್ತು. ಅವನಿಂದಲೇ ತಾನೇ ಮಧುರೆಯಲ್ಲಿ ನಮ್ಮ ಹಿರಿಯರ ಮನೆಗಳೆಲ್ಲ ಸುಟ್ಟು ಬೂದಿಯಾಗಿತ್ತು. ಇಲ್ಲಿಗೆಲ್ಲೋ ಬಂದು ನಾವು ನಮ್ಮ ಒಂದು ಠಿಕಾಣಿಯನ್ನು ಹೂಡಬೇಕಾಯಿತು ಅಂತೇಳ್ಬಿಟ್ಟು ಸತ್ರಾಜಿತ್ ಹೇಳ್ತಾನೆ. ಆಗ ಸತ್ಯ ಬಾಲಿಶವಾದ ಮುಗ್ಧತೆಯಿಂದ ಹೇಳ್ತಾಳೆ, ಅಪ್ಪ, ಎಲ್ಲರೂ ಹೇಳ್ತಾರೆ ಅವನು ಪವಾಡ ಮಾಡ್ತಾನಂತೆ ಅಂತೇಳ್ಬಿಟ್ಟು. ಆಗ ಸತ್ರಾಜಿತ್ ಹೇಳ್ತಾನೆ, ನೋಡು, ನನ್ನ ಹತ್ರ ಅವೆಲ್ಲ ಮಾತಾಡಬೇಡ, ಅವನೊಬ್ಬ ಸೋಗ್ಲಾಡಿ, ಸೋಗು ಹಾಕ್ತಾನವನು, ಮನಸ್ಸೆಳೆಯೋ ಹಾಗೆ ಮಾತಾಡ್ತಾನಷ್ಟೆ. ಈ ವೇಳೆಗೆ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಅವನು ಏನು ಅಂತ ಹೇಳ್ಬಿಟ್ಟು. ಇಷ್ಟರಲ್ಲೇ ಅವನಿಗೂ ಕೂಡ ಎಂದು ಮರೀದೇ ಇರೋ ಹಾಗೆ ಒಂದು ಪಾಠವನ್ನು ಕಲಿಸ್ತೀನಿ ಅಂಥೇಳಿ ಹೇಳ್ತಾನೆ. ಇನ್ನು ಸತ್ಯಭಾಮೆ ತಂದೆಗೆ ನಮಸ್ಕಾರ ಮಾಡ್ತಾಳೆ. ತಂದೆ ಅವಳ ತಲೆಯನ್ನು ತಟ್ತಾನೆ. ಆಮೇಲೆ ಹೇಳ್ತಾನೆ, ಸತ್ಯ, ನನ್ನಲ್ಲಿ ನಂಬಿಕೆ ಇಡಮ್ಮ, ಒಂದೆರಡು ವಾರದಲ್ಲಿ ಸತ್ಯಕ್ಕನೇ ನನ್ನ ಹತ್ರ ಬಂದು ಪ್ರಾರ್ಥನೆ ಮಾಡಬೇಕು, ನಿನ್ನ ಮಗಳನ್ನು ನನ್ನ ಮಗನಿಗೆ ಕೊಡು ಅಂತ ಹೇಳಿಬಿಟ್ಟು. ನೀ ಹೇಳಿದ ಹಾಗೇ ಮಾಡ್ತೀನಿ, ಆಗ ನೀನು ಸಾತ್ಯಕಿಯ ಕೈ ಹಿಡಿಯುವಂತೆ ಅಂತ ಹೇಳ್ಬಿಟ್ಟು ತಂದೆ ಮುಗುಳ್ನಗ್ತಾನೆ. ಆಗ ಸತ್ಯ ಹೇಳ್ತಾಳೆ, ಅಪ್ಪ ನೀವು ಏನು ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ. ಜೊತೆಗೆ ನನಗೆ ಸರಿಯಾಗಿ ವಿಷಯ ಗೊತ್ತಾದರೆ ಒಳ್ಳೆಯದಲ್ವಾ ಅಂತ ಹೇಳ್ಬಿಟ್ಟು. ಆಗ ಸತ್ರಾಜಿತ್ ಹೇಳ್ತಾನೆ, ಮೊದಲು ಆ ಸಾತ್ಯಕಿ ಕೃಷ್ಣನ ಸಂಗತಿಯನ್ನು ಬಿಡಬೇಕು, ಅವನ ಗೆಳೆತನವನ್ನು ಬಿಡೋ ಹಾಗೆ ನಾನು ಮಾಡ್ತೀನಿ. ನಿಮ್ಮ ತಂದೆ ಶಕ್ತಿಯನ್ನು ಕಡಿಮೆ ಅಂತ ನೀನು ತಿಳ್ಕೊಬೇಡ, ಅವನನ್ನು ಮೀರಿಸಿದವ್ರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಜಂಬದಿಂದ ಹೇಳ್ತಾನೆ. ಈ ಮಾತುಗಳನ್ನು ಕೇಳಿ ಸತ್ಯಗೂ ಕೂಡ ನಗು ಬರುತ್ತೆ. ಅಲ್ಲಿಂದ ಹೊರಡಲಿಕ್ಕೆ ಸಿದ್ಧಳಾಗಿ ಹೊರಡ್ತಾಳೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.